ಫುಲ್ ರಜಾ ಹುಟ್ಟಿಯಲ್ಲ, ಒಳಗಡೆ ರಜಾ ಬಿಟ್ರೆ ಕತೆನೇ ಮುಗೀತು. ಇವತ್ತು ಬೆಳಿಗ್ಗೆ ನೂರು ರೂಪಾಯಿ ಕೊಟ್ಟು ಕಾಪಿ ತಗೊಂಡೆ, ಬೆಚ್ಚಗಿದ್ದೀನಿ, ಅದೇ ಬೆಚ್ಚಗಿದ್ದೀನಿ. ನೀವು ಸಾವಿರ ರೂಪಾಯಿ ಕೊಟ್ಟು ಜರ್ಕಿ ತಾನೆ ಫುಲ್ಲು ಕಾಚನ ನೆನ್ಸಿ ಬಿಟ್ಟನಪ್ಪ. ಬಾಗ್ಲಕ್ಕ್ಯಾರಲ್ಲ ಅಂತಕ ಸೆಕ್ಯೂರಿಟಿ ಮನೆ ಇರ್ಬೇಕಲ್ಲಿ. ಎಲ್ಲ ಬರ್ತಾರಲ್ಲ ಎಂಟ್ರಿ. ನೀ ನಮ್ ಕಡೆ ಇಲ್ಲ ಹೌದು, ನೀ ಕಿರಣ್ ಇಲ್ಲ ಹೌದೋ ಇಲ್ಲ, ನೀ ಯಾವ್ದಾದ್ರೆ ನಾನೇ. ಲಿಟ್ರಲಿ ವ್ಯೂ ಮಾತ್ರ ಸಖತ್ತಾಗಿದೆ. ಹತ್ತು ಬಂದಿದ್ದಕ್ಕೂ ಸಾರ್ಥಕ. ಹೊಗೆ ಹೇಳ್ತಾ ಇರ್ತದೆ ಬಿರಿಯಾನಿ ಬೇಯಿಸ್ತಾ ಕಣ. ಹೇಗ ಹೊಸ everybody, it's your Manju bro back it again with new video. Alright guys, ಇವತ್ತು kavaledurga ಕೋಟೆ ಹೋಗೋಣ ಅಂತ ಬಂದಿದ್ದೀವಿ. ನಾನು ನನ್ನ ಫ್ರೆಂಡು. ಯಾವ ಥರ ಮಳೆ ಹೋಯ್ತಾ ಇದೆ ಅಂದರೆ ದೇವರೇ ನೋಡ್ತಾ ಇರ್ಬೋದು. ಮಳೆಗೆ ವಿಡಿಯೋ ಮಾಡ್ತಾ ಇದೀನಿ. ಒಳ್ಳೆ ವ್ಯೂ ಇರತ್ತೆ ಮಾತ್ರ ಕೋಟೆ ಮೇಲೆ ಹತ್ತಾಗ ಸಖತ್ತಾಗಿರತ್ತೆ ಡ್ಯೂಡ್. ಮಳೆಗೆ ನೆನೆಸ್ತಾ ಇದೀನಿ ಫೋನ್ನ ಪಾಪ. ಫುಲ್ ರಜಾ ಹುಟ್ಟಿಯಲ್ಲ, ಒಳಗಡೆ ರಜಾ ಬಿಟ್ರೆ ಕತೆನೇ ಮುಗೀತು. ಬರ್ಬೇಕಾದ್ರೆ ಬೇಗ ಬರ್ಬೋದು, ಹೋಗ್ಬೇಕಾದ್ರೆ ಕಷ್ಟ. ಓಕೆ ಓಕೆ ಹೋಗ್ಬೇಕಾದ್ರೆ ಲೇಟ್ ಆಗಿದಂತೆ, ಬರ್ಬೇಕಾದ್ರೆ ಬಡ ಬಡ ಇಳ್ಕು ಬರ್ಬೋದಂತೆ. ಯಾವ ತರನೋ ಗೊತ್ತಿಲ್ಲ. ಹೆಲ್ಮೆಟ್ ಏನಾದ್ರು ತಂದಿದ್ರೆ ಆ ಅಂಗಡಿಗೆ ಇಟ್ಟು ಹೋಗ್ಬಿಡ್ರಿ, ಏನಾದ್ರು ತಿಂಡಿ ತಗೊಂಡ್ ಇಟ್ಟೋಗ್ರಿ.
ಎಂತಕ್ಕೆ?
ಅಲ್ಲಾಡ್ ಗಾಯ್ಸ್, ಫೈನಲಿ ಬಂದ್ವಿ. ನೋಡ್ತಾ ಇರ್ಬೋದು ಮಳೆ ತುಂಬಾನೇ ತುಂಬಾ ಹೋಯ್ತಾ ಇದೆ. ಇವಾಗ ಹೋಗ್ಬೇಕು ನಾವು. ಇಲ್ಲೇ ಹೋಗ್ಬೇಕಾದ್ರೆ ಕಷ್ಟ ಆಗತ್ತಂತೆ, ಏನಂದ್ರು ಒಂದ್ ಅವರ್ ಬೇಕು ಅಂದ್ರು, ಬಟ್ ಇಳಿಬೇಕಾದ್ರೆ ಕಾಲ್ ಗಂಟೆ ಒಳಗೆ ಇಳಿಬೋದಂತೆ. ನೋಡೋಣ ಯಾವ ತರ ಮಳೆ ಹೋಯ್ತಾ ಇದೆ. ಸಖತ್ತಾಗಿದೆ. Let's go. ಆಗ್ಲಿಲ್ಲ,
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ತುದಿ ಕಾಣಿಸ್ತಾ ಇದೆಯಲ್ಲ, ಆ ತುದಿ ಹೋಗ್ಬೇಕೀಗ. ಸುಮಾರು ಒಂದು ಇದೊಂದು ಅರ್ಧ ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂತೆ. ಮುಂಚೆ ಅಜ್ಜಿ ಹೋಗ್ಬಿಟ್ಟು ಫುಲ್ ಥಂಡಿಯಾಗಿ ಫುಲ್ಲು ವಾರ್ಮ್ ಅಪ್ ಆಗಿ ಫುಲ್ಲು ಬಿಸಿ ಆಗ್ಬಿಡ್ತು.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಮಳೆ ನಿಲ್ತಾನೆ ಇಲ್ಲ, ಹೋಯ್ತಾನೆ ಇದ್ದಾನೆ ಹೋಯ್ತಾನೆ ಐತೆ. ಗಾಯ್ಸ್, ಇಲ್ಲೆಲ್ಲ ಗದ್ದೆ ಮಾಡ್ತಾ ಇರ್ಬೇಕು. ಒಂದು ಜುಲೈ ಟೈಮಿಗೆ ಬಂದ್ರೆ ಒಳ್ಳೆ ನಟ್ಟಿ ಮಾಡಿರ್ತಾರೆ, ಸಖತ್ತಾಗಿರ್ತೈತಿ.
ಏನಂತೀರಾ?
ಗಾಯ್ಸ್, ಸಣ್ಣ ಪುಟ್ಟ ಫಾಲ್ಸ್ ಎಲ್ಲ ಇದಾವು, ಬಕ್ಕೆ ಬೀಳಲ್ ಹಲ್ಸಿಕಾಯಿ ಇದಾವು.
ಆಮೇಲೆ
ಒತ್ತಿಯಲ್ಲ ಒಕ್ತನ ಹೋಗಿತೀಯ ಫೋನ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
Super super wonderful beautiful. ಮೇಲಿಂದ ಒಳ್ಳೆ ಸ್ಪೀಡ್ ಆಗಿ ನೀರ್ ಬಂದಾಗ ಸಖತ್ತಾಗಿ ಕಾಣಿಸ್ತಿದಲ್ಲ. ಗಾಯ್ಸ್, ಇವತ್ತು ಬೆಳಿಗ್ಗೆ ನೂರು ರೂಪಾಯಿ ಕೊಟ್ಟು ಕಾಪಿ ತಗೊಂಡೆ, ಬೆಚ್ಚಗಿದ್ದೀನಿ, ಅದೇ ಬೆಚ್ಚಗಿದ್ದೀನಿ. ನೀವು ಸಾವಿರ ರೂಪಾಯಿ ಕೊಟ್ಟು ಜರ್ಕಿ ತಾನೆ ಫುಲ್ಲು ಕಾಚನ ನೆನ್ಸಿ ಬಿಟ್ಟನಪ್ಪ. ಆ ತರ ನೆಂದೋಗ್ಬಿಟ್ಟನೆ. ಅಡ್ಡಿಲ್ಲ, ಬೆಚ್ಚಗೆ ಒಂದ್ ಸೆವೆಂಟಿ ಪರ್ಸೆಂಟ್ ಬೆಚ್ಚಗಿದ್ದೀನಿ. ಈ ತರ ಹುಚ್ಚರಿ ಮಳೆ ಹೋಯ್ದ್ರು. ಒಂದು ಹಳದಿ ನನ್ನ ಹೆಸರು ಕೆಂಪ ಹೋಗಿತ್ತ, ಕೆಂಪು ಹಳದಿ ಕರ್ನಾಟಕ ಬಾವುಟ ಆಗೋದು. ಹುಡುಗ ಇನ್ನೂ ಫುಲ್ ಹತ್ಬೇಕಲ್ಲೇ. ಗಾಯ್ಸ್, ಆವಾಗಿಂದ ಹತ್ತಾನೆ ಇದೀವು. ಈ ಮಳೆ ಅಂತೂ ಬಿಡ್ತಾನೆ ಅಲ್ಲಪ್ಪ, ಹೋಯ್ತಾನೆ. ಈ ಮಳೆ ಒಂದೊಂದ್ ಟೈಮ್ ಹೊಡಿಲ್ಲ, ಖುಷಿ ಕೊಡ್ತೈತಿ. ಇನ್ನು ಒಂದೊಂದ್ಸಲಿ ಒಂಥರ ಇರಿಟೇಟ್ ಆಗ್ಬಿಡ್ತೈತಿ. ಅದಕ್ಕೆ ಅದ್ರ ಜೊತೆಗೆ ಉರ್ದು ಬಿಟ್ರೆ ಅಡ್ಡಿಲ್ಲ, ಅದ್ರ ವಿರುದ್ಧ ಆಗ್ಬಿಟ್ರೆ ಒಂಥರ ಇರಿಟೇಟ್ ಆಗೈತಿ ಮಳೆ.
ಏನಂತ್ಯ? ಫಿಕ್ಸು.
ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ ಎಸ್ ಅಲ್ಲಿ.
ಇನ್ನು ಹೊತ್ತಾನೇ ಇದೀವಪ್ಪ ಇನ್ನು. ಫೈನಲಿ ಎಂಟ್ರಿ. ಸುಸ್ತಾತದೆ ಹುಡ್ಗ ಪಾಪ, ಛತ್ರಿ ತಗೋ ಬಂದಾರೆ. ಅವ್ರ ಸ್ಥಿತಿ ಹೆಂಗಾಗಿರ್ಬೇಡ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಗಾಯ್ಸ್ ಫೈನಲಿ ಕೋಟೆ ಹತ್ರ ಬಂದ್ವಿ.
ಎಂತಕ್ಕೆ?
ಮೇಲೆ ತಕ್ಷಣ ಒಂದೊಳ್ಳೆ ವ್ಯೂ ಸಿಕ್ಬಿಟ್ರೆ ಹತ್ತಿದೆಲ್ಲ ಮರ್ತೋಗ್ಬಿಡ್ತು. ಇಳಿಬೇಕಾದ್ರೆ ಬಡ ಬಡ ಇಳಿಬೋದಂತೆ, ನೋಡೋಣ ಇಳಿಬೇಕಾದ್ರೆ ಎಷ್ಟು ಬೇಗ ಇಳಿತೀವಿ ಅಂತ. ಆಯ್ತು, ಇಲ್ಲೆಲ್ಲ ಕೆತ್ತನೆಗಳಿದಾವೆ. ಇದು ಗಂಡು ಹೆಣ್ಣೇನಲ್ಲ, ಇದು ಗಂಡು ಇದು ಹೆಣ್ಣು. ಇವೆಲ್ಲ ಅದ್ ಏನ್ ಅರ್ಥ ಕೊಡ್ತಾವ ಅಂತಾನೂ ಗೊತ್ತಿಲ್ಲ. ಬಲಗಾಲಿಟ್ಟು ಎಂಟ್ರಿ ಬರ್ತದಂಗೆನೆ ಹಲಸಿನ ಮರ. ಗಾಯ್ಸ್ ನಂಗೊಂದು ಡೌಟ್ ಐತೆ, ಆಗಿನ ಕಾಲದಾಗ ಎಲ್ಲ ನಾನು ಸುಮಾರು ಕೋಟೆ ಹೋಗಿನಿ, ಅವರು ಅಡುಗೆ ಮಾಡಕ್ ಅಡುಗೆ ಮನೆ ಬೆಡ್ರೂಮ್ ಅದ ಹೆಂಗೆ ಯಾವ ಯಾವ ಥರ ಒಳ್ಳೆ ಜಗಲಾಗೆ ಹಾಕಿ ಮಲ್ಕಿನಾರೋ ಏನೋ ಗೊತ್ತಿಲ್ಲ. ರೂಮ್ ಎಲ್ಲ ಕಾಣೋದಿಲ್ಲ, ರೂಮ್ ಎಲ್ಲ ಇಲ್ಲ ಅನ್ಸ್ತೈತಿ.
ನಿನ್ಗೆ ಯಾಕೆ ಆಮೇಲೆ?
ನಿಮಗೇನಾದ್ರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದು ಎರಡನೇ ಎಂಟ್ರಿ. ಬಾಗ್ಲಕ್ಕ್ಯಾರಲ್ಲ ಅಂತಕ ಇಲ್ಲ ಐತಲ್ಲ ದೇವರು ಹೋಗ ದೇವಸ್ಥಾನ ಅಲ್ಲಾಗ ಸೆಕ್ಯೂರಿಟಿ ಮನೆ ಇರ್ಬೇಕಲ್ಲಿ.
No comments, no comments.
ಇದು ರಿಸೆಪ್ಷನ್ ಕಣ, ಇದು ರಿಸೆಪ್ಷನ್.
ರಿಸೆಪ್ಷನ್ಗೆ ಇದು ಇಲ್ಲಿ ಕಾಯರಂತೆ ಹಿಂಗ್ ಹೊರಗಡೆಯಿಂದ ಬಂದ್ಗುಡ್ಲೆ ಈ ಕಡೆಯಿಂದ ಇದ್ರ ಹೊಡೆಯೋರು.
ಯಾರ್ಯಾರು ಬರ್ತಾರೆ? ಹ್ಮ್ ಹಾ ಹೌದಾ?
ಹಾ
ಹಾ ಗಾಯ್ಸ್ ಇದು ರಿಸೆಪ್ಷನ್ ಅನ್ಸುತ್ತೆ. ಇಲ್ಲೆಲ್ಲ ಬರ್ತಾರಲ್ಲ ಅವ್ರಿಗೆ ಎಂಟ್ರಿ. ನೀ ನಮ್ ಕಡೆ ಇಲ್ಲ ಹೌದಾ, ನೀ ಕಿರಣ್ ಹೌದಾ ಇಲ್ಲ, ನೀ ಯಾವ್ದಾರೆ ನಾನೇ. ಅಯ್ಯೋ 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 ಇನ್ನೂ ಹತ್ಬೇಕಲ್ಲ ಗಾಯ್ಸ್, ಇನ್ನೂ ಫುಲ್ ಹತ್ಬೇಕು, ಹತ್ತಾನೆ ಇದೀವಿ ಆವಾಗಿಂದ. ಗಾಯ್ಸ್ ಇದು ಇನ್ನೊಂದು ಎಂಟ್ರೆನ್ಸ್. ಮೋಸ್ಟ್ಲಿ ರಾಜ ಮೇಲೆ ಮಲಗ್ತಿದ್ನೇನ ಕಣ ಟಾಪಾಗೆ, ರಾಜನ್ ರೂಮ್ ಅದಿರ್ಬೇಕು. ಮೂರನೇ ಎಂಟ್ರೆನ್ಸ್. ಏಯ್ ಇವೆಲ್ಲ ರಿಸೆಪ್ಷನ್ ಕಣ, ಯಾರ್ಯಾರು ಬಂದರೆ. ಏ ಏನ್ ಸಖತ್ತಾಯ್ತಲ್ಲ ಇಲ್ಲಿ. ಗಾಯ್ಸ್ ಪಿರಂಗಿ ಏನ್ ಸಖತ್ತಾಗಿದೆಯಲ್ಲ, ಮೇಲ್ ಟಾಪ್ ಇವು ಅದೇ ಅನ್ಸತ್ತೆ, ಅದೇ ಅನ್ಸತ್ತೆ, ಅದೇ ಇರ್ಬೇಕು ಟಾಪ್ ಇವು. ಕಲ್ಲಿನ ಏನ್ ಸಖತ್ತ ಮಾಡಿದಾರಲ್ಲ. ಆವಾಗಿನ ಕಾಲದಾಗಿದ್ದು ಜೀವ ಇದ್ದಾಗ ಯಾವ ತರ ಇರ್ಬೇಡ ಅಲ್ಲ ಅಲ್ಲ ಕುಂಜೆ, ಈ ಕ್ವಾಟೆ ಜೀವ ಇದ್ದಾಗ ಹೆಂಗಿರ್ಬೇಡ. ಮೋಸ್ಟ್
ಅವ್ರ ಹೊತ್ತ ಅಲ್ಲ ಹೊತ್ತ ಒಳಗೆ ಎಸ್ ಎಸ್
ಗಾಯ್ಸ್ ದಿನ ಓಡಾಡ್ಬೇಕು ಅಂದ್ರೆ ಮೋಸ್ಟ್ಲಿ ಕುದುರೆನೆಲ್ಲ ಬಳಸಿರ್ಬೇಕು. ದಿನ ಅಂತೂ ಓಡಾಡಕ್ ಆಗಲ್ಲಪ್ಪ ದೇವ್ರೆ. ರಾಜನ್ ರೂಮ್ ಮೇಲಿದ್ರೆ ಕೆಳ ಹೆಂಗ್ ಬರ್ತದ? ಕುದುರೆಗಿದ್ರೆ ಕಟ್ಟಾರ್ ಕಣ ರಾಜುಗೆ. ನೀರ್ ಬಸಿತೈತದೆ, ಅದೇ ಇರ್ಬೇಕು ರಾಜನ್ ರೂಮು. ವಾವ್ ಫಾಗ್ ನೋಡು. ಗಾಯ್ಸ್ ಈಗ ಒಂದ್ ಒಳ್ಳೆ ಸಿನಿಮ್ಯಾಟಿಕ್ ವ್ಯೂ ತೋರಿಸ್ತೀನಿ ಕೋಟೆದು, ನೋಡ್ಕೊಂಡ್ ಬಂದ್ಬಿಡಿ. ಏ ಅಲ್ಲಿ ನಮ್ ತರ ಯಾರ ಕೊಪ್ಪೆ ಬಾಯ್ಸ್ ಬರ್ತಾ ಇದಾರೆ. ಗಾಯ್ಸ್ ನೂರು ರೂಪಾಯಿ ಕೊಟ್ರು ವರ್ತು ಮಾತ್ರ, ಇದು ಚೆನ್ನಾಯ್ತು. ನೆಕ್ಸ್ಟ್ vlog ಇದೇ ಕೊಪ್ಪೆಗೆ ಬರ್ತೀನಿ, ಏನಂತೀರಿ? ಅಷ್ಟೇ ಕೊಪ್ಪೆ ಬೆಸ್ಟ್ ಕಣ. ವ್ಯೂ ಮಾತ್ರ ವ್ಯೂ ಮಾತ್ರ ಗಾಯ್ಸ್ ಲಿಟ್ರಲಿ ವ್ಯೂ ಮಾತ್ರ ಸಖತ್ತಾಗಿದೆ. ಹತ್ತು ಬಂದಿದ್ದಕ್ಕೂ ಸಾರ್ಥಕ. ಹೊಗೆ ಹೇಳ್ತಾ ಇರ್ತದೆ, ಬಿರಿಯಾನಿ ಬೇಯಿಸ್ತಾ ಕಣ. ಆಗಿನ ಕಾಲ ಡೆಕೋರೇಷನ್ ಬಾಳೆ ಗಿಡ, ಆ ಗಿಡ ಈ ಗಿಡ. ಗಾಯ್ಸ್ ಮೋಸ್ಟ್ಲಿ ಅದು ಮಂತ್ರಿ ರೂಮ್ ಅನ್ಸತ್ತೆ. ರಾಜನ್ ರೂಮ್ ಎಲ್ಲ ಗೊತ್ತಾಗ್ತಾ ಇಲ್ಲ. ರಾಜನ್ ರೂಮ್ ಹುಡುಕ್ತು, ಆದಷ್ಟು ಬೇಗ ರಾಜನ್ ಹುಡುಕ್ತು ರಾಜನ್ ರೂಮ್. ನಂಗೆ ವ್ಯೂ ನೋಡೇ ಸಕ್ಕತ್ ಇಷ್ಟ ಆಯ್ತು, ಒಳ್ಳೊಳ್ಳೆ ಫೋಟೋ ಬರ್ತಾವ ಮಾತ್ರ. ಇದು ಲಾಸ್ಟ್ನೇ ಎಂಟ್ರೆನ್ಸು. ಎಂಟ್ರೆನ್ಸು ಬಲಗಾಲಿಟ್ಟು ನಟನ ಒಳ್ಳೆ ವ್ಯೂ ತೋರಿಸ್ತಾ ಇದೀನಿ.
ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡಿ. ಫೈನಲಿ ಟೆಂಪಲ್. ಏ ಅದು ರಾಜನ ರೂಮ್ ಅಲ್ಲ, ಅದು ದೇವಸ್ಥಾನ. ಗಾಯ್ಸ್ ಫೈನಲಿ ಮೇಲೆ ಬಂದ್ವಿ. ಏನ್ ಸಖತ್ತಾಗಿ ಕಟ್ಟ್ಯಾರಲ್ಲ ಕುಂಚೆ. ಗಾಯ್ಸ್ ಏನ್ ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ. ಹೆಂಗೈತಿ ಹೆಂಗಿತ್ತು ಅದೇ ತರನೇ ಇದೆ ದೇವಸ್ಥಾನ ಮಾತ್ರ. ಅಲ್ಲಿ ಮೇಲೊಂದು ಟಾಪ್ ಅಲ್ಲಿ ಒಂದಿದೆ ಗುಡಿ, ಅಲ್ಗೂ ಹೋಗೋಣ. ಗಾಯ್ಸ್ ಇಲ್ಲಿ ಪ್ರಪಂಚದಲ್ಲೇ ಎರಡೇ ಇರೋದು ಈ ತರ ಎರಡಿರೋ ಗರುಡಗಂಬ ಇರೋ ದೇವಸ್ಥಾನ. ಒಂದು ಕಾಶಿಲಿದೆ, ಇನ್ನೊಂದ್ ಬಿಟ್ರೆ ಇಲ್ಲೇ ಇರೋದು. ಗಾಯ್ಸ್ ಇವಾಗ ಎಂಟ್ರ್ ಆಗೋಣ. ಶಿವಲಿಂಗ. ಏ ದೇವ್ರೇ ಇಲ್ಲಲ್ಲ ಆ ಗುಡಿಗೆ. ಗಾಯ್ಸ್ ದೇವ್ರು ತೆಗ್ದಿದ್ದಾರೆ. ಕುಂಚೆ ದೇವ್ರೇ ಇಲ್ಲಲೇ? ನಂಗೆ ಕಾಣಿಸ್ತಾ ಇಲ್ಲ ಬಿಡು, ನಂಗೆ ಕಾಣಿಸ್ತಾ ಇಲ್ಲ, ನಿಂಗೆ ಕಾಣಿಸ್ತಾ ನೋಡು. ಕಾಣಿಸಲ್ಲ, ನನ್ನ ಒಂಥರ ನಸೀಬು ನಂದು. ಏನ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆಯಲ್ಲ, ವಾವ್. ಹೆಂಗಿದೆ ಅವ ಹೆಂಗಿತ್ತು ಇವಾಗಲೇ ಅದೇ ತರನೇ ಮೇಂಟೈನ್ ಮಾಡಿದ್ದಾರೆ. ಏನ್ ಕೆತ್ತಾರ ಗುರು. ಸಕ್ಕತ್ತಾಗಿದೆ ದೇವಸ್ಥಾನ ಮಾತ್ರ. ಅವಾಗ ಏನ್ ಕಟ್ಟಿದ್ದಾರೆ ಅದೇ ತರನೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಗಾಯ್ಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಹಾವೇನ್ ಕಾಣಿಸ್ತಾ ಇದೆ, ಹಾವಿನ ಚಿತ್ರ ಏನ್ ಕಾಣಿಸ್ತಾ ಇದೆ, ಎಲ್ಲದಕ್ಕೂ ಒಂದೊಂದು ಮೀನಿಂಗ್ ಇದೆ. ಬಟ್ ನಂಗೆ ಹಾವಿನ ಹಾವಿನ ಏನಕ್ಕೆ ಚಿತ್ರ ಕೆತ್ತಿರೋ ಅಂತ ನನ್ಗೆ ಗೊತ್ತು. ಏನಕ್ಕಂದ್ರೆ ಈ ದೇವಸ್ಥಾನ ಕಟ್ಟಬೇಕಾದ್ರೆ ತುಂಬಾ ಹಾವುಗಳು ಬಂದು ಅಡ್ಡ ಮಾಡುವಂತೆ, ಅಂದ್ರೆ ತೊಂದರೆ ಕೊಡುವಂತೆ, ಅದಕ್ಕಾಗಿ ಎಲ್ಲಾ ಕಡೆ ಹಾವಿನ ಕೆತ್ತನೆ ಮಾಡಿದ್ದಾರೆ. ಬಟ್ ಆನೆ ಅಲ್ಲ, ಏನಕ್ಕಂದ್ರೆ ಆನೆ ಕೆಲಸ ಮಾಡೋದಕ್ಕಾಗಿ ಕಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಬಟ್ ಈ ಇನ್ಫಾರ್ಮೇಶನ್ ಮಾತ್ರ ಗೊತ್ತು. ಅಲ್ಲಿ ಎರಡು ಗರುಡಗಂಬ ಏನ್ ಕಾಣಿಸ್ತಾ ಇದೆ ಫ್ರಂಟು, ಅದು ಪ್ರಪಂಚದಲ್ಲೇ ಎರಡೇ ಇರೋದು.
ಅದು ತೋರ್ಸೋಣ, ಆಮೇಲೆ ತೋರ್ಸೋಣ.
ಒಂದು ಕಾಶಿ ವಿಶ್ವನಾಥ ದೇವಸ್ಥಾನ ಏನಿದೆ ಅಲ್ಲಿ, ಇನ್ನೊಂದು ಇಲ್ಲೇ ಇರೋದು. ಆಮೇಲೆ ಅಲ್ಲಿ ಹೋಗೋಣ ಬಿಡು, ಸಖತ್ತಾಗಿರತ್ತೆ ವ್ಯೂ ಮಾತ್ರ. ಹಾಗೆ ಶೂಟಿಂಗ್ ಆಗಿ ಈ ಕಡೆಯಿಂದ ದೇವಸ್ಥಾನ ಏನ್ ಸಖತ್ತಾಗಿ ಕಾಣಿಸುತ್ತಲ್ಲ ಗೈಸ್. ಇದು ನೀರ್ ಟ್ಯಾಂಕಿ ತರ ಯೂಸ್ ಮಾಡ್ತಾ ಇದ್ರು, ಅಂದ್ರೆ ಸಿಂಟ್ಯಾಕ್ಸ್ ತರ ಅಡ್ಗೆ ಅದಕ್ಕೆ ಇದಕ್ಕೆ ಎಲ್ಲ. ಗೈಸ್ ಇದು ನೀರ್ ಸ್ಟೋರ್ ಮಾಡಕ್ ಇಟ್ಟಿರೋದು, ಅಡಿಗೆಗೆ ಎಲ್ಲಾ ಕಡೆನೂ ಯೂಸ್ ಮಾಡ್ತಿದ್ರಂತೆ. ಇವಾಗ್ಲೂ ಅದೇ ನೀರೈತೆ. ಈ ಏನ್ ಗುಂಡಿ ಗುಂಡಿ ಕಾಣಿಸ್ತಾ ಇದಾವೋ ಇದೆಲ್ಲ ಖಾರ ರುಬ್ಬೋದಕ್ಕೆ, ಮಸಾಲೆ ರುಬ್ಬೋದಕ್ಕೆ ಯೂಸ್ ಮಾಡ್ಕೊತಾ ಇದ್ರಂತೆ.
ಓಕೆನಾ?
ಗೈಸ್ ಈ ಕೋಟೆ ರಾಣಿ ಏನಿದ್ದಾಳೆ ಅವಳು ಇಲ್ಲಿ ಇಲ್ಲಿ ಬಂದು ರಾಣಿ ಮುಖ ನೋಡ್ಕೊಳ್ಳೋಳಂತೆ.
ಓಹೋ.
ಗೈಸ್ ಇವಾಗ ಮೇಲೆ ಹತ್ತೋಣ ಬನ್ನಿ, let's go. ಏನ್ ಸಖತ್ತಾಗಿ ಕಟ್ಟಿದಾರಲ್ಲ, ವ್ಯೂ ಹೇಗಿದೆ.
ಅಲ್ಟಿ.
ಅದಕ್ಕೆ ಮಳೆಗಾಲ ಹೊಸನಗರ ಅಂದ್ರೆ ಭಾರಿ ಇಷ್ಟ.
ಹಾ.
ಗೈಸ್ ಇವಾಗ ಹತ್ತೋಣ. ಇದಕ್ಕೆ ಸ್ಟೆಪ್ಸ್ ಇಲ್ಲ, ಇದೇ ಸ್ಟೆಪ್ಸ್. ಗೈಸ್ ಇನ್ನೊಂದು ಸ್ವಲ್ಪ ಐತಿ ಟಾಪ್ ವ್ಯೂ. ಗೈಸ್ ಫೈನಲಿ ಬಂದ್ವಿ. Check out this view. ಎಂತ ಅಲ್ಲ, ಇಡೀ ಎಂಟೈರ್ ಕೋಟೆನ ಕಾಣಿಸ್ತಾ ಇದೆ. ಸೂಪರ್ ಇದೆ. ಫಾಗ್ ನೋಡು, ಅದ್ಯಾರು ಅಡಿಗೆ ಮಾಡ್ತಾ ಇರ್ಕಣ. ಗೈಸ್ ಇಲ್ಲೂ ಪೂಜೆ ಮಾಡ್ತಾರೆ, ಪೂಜೆ ಮಾಡಿ ಹೋಗಿದ್ದಾರೆ, ಕಾಣಿಸ್ತಾ ಇದೆಯಾ? ಇನ್ನು ಅಲ್ಲಿ ಮೇಲಿರೋದು ಕಲ್ಯಾಣಿ ಇದೆ. ಇಲ್ಲೆಲ್ಲ ಮುಗಿಸ್ಕೊಂಡು ಸೀದಾ ಅಲ್ಲಿ ಮೇಲೆ ಹೋಗೋಣ ಕಲ್ಯಾಣಿ ನೋಡೋದಕ್ಕೆ. ಏನ್ ಸಖತ್ತಾಗಿ ಕಾಣಿಸ್ತೈತಲ್ಲ ವ್ಯೂ. ಈಗ ಒಂದೊಳ್ಳೆ ಫಾಗ್ ಬಂದ್ರೆ ಸಖತ್ತಾಗುತ್ತೆ. ಗಾಯ್ಸ್ ಮತ್ತೆ ಮಳೆ ಬಂತು, ಅತ್ತೆ ಹಾಕಿ ನೀವು ಕಪ್ಪೆನ. ಇವಾಗ ಬೇರೆ ಕಡೆ ಹೋಗೋಣ. ಏನ್ ಇದೆಯಲ್ಲ ವ್ಯೂ ಮಾತ್ರ.
ಬ್ಯೂಟಿಫುಲ್. ಸಕ್ಕದ ಅಂದ್ರೆ ಸಕ್ಕದಾಗಿದೆ ಕೋಟೆ ಮಾತ್ರ, ಮಿಸ್ ಮಾಡದೆ ಬನ್ನಿ. ಬಟ್ ಸ್ವಲ್ಪ ನಡಿಬೇಕಷ್ಟೇ, ನಡೆದೊಂದು ಸ್ವಲ್ಪ ನಡೆದ್ರೆ ಮುಗೀತಷ್ಟೇ. ಬರ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗೈತೆ, ಹೋಗ್ಬೇಕಾದ್ರೆ ಈಸಿ. ನನ್ನ ಮಗನ್ ಮಳೆ ಮತ್ತೆ ಬಂತು, ಮತ್ತೆ ಅಕ್ಕಿಬೇಕು ಇದನ್ನ.
ಅಲ್ವಾ ರಾಜಾ?
ಏನ್ ನಿಜ ಅಲ್ಲ ಫಾಗು. ಗಾಯ್ಸ್, ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗೋಣ ಕಾಮೆಂಟ್ ಮಾಡ್ರಿ ನಿಮಗೆ ಗೊತ್ತಿರೋ ಪ್ಲೇಸಿಗೆ. ಮಳೆ ಬಂತು ಮತ್ತೆ. ಕೋಟೆ ಎಲ್ಲ ಅವಶೇಷಗಳೆಲ್ಲ ಕಿತ್ತೋಗಿದಾವ, ಅಂದ್ರೆ ದಾಳಿ ಮಾಡಿರ್ತಾರ, ದಾಳಿ ಮಾಡಿದಾಗ ಎಲ್ಲ ಹುಡಿಸಾಗಿರುತ್ತೆ. ಮೇನ್ ಎಂಟ್ರೆನ್ಸ್ ಇರೋದು ಇದು, ಮೇನ್ ಇರೋದು. ಇಲ್ಲೆಲ್ಲ ಬಾನಿ ಇದಾವಲ್ಲ, ಎಂತ ಬಾನಿ ಇವು? ಗಾಯ್ಸ್ ಫೈನಲ್ ಆಗಿ ಬಂದ್ವಿ. ಇವೆಲ್ಲ ಇಲ್ಲಿ ಮೇಲಿರ್ತಾವು, ಉಳ್ಸಿರ್ತಾರೆ. ಗಾಯ್ಸ್ ಇದು ನಿಲ್ಸಿದಾರಲ್ಲ ಇವು, ಇವು ಎಲ್ಲ ಈ ತರ ರಾಡ್ ಹಾಕಿ ನಿಲ್ಸಿರ್ತಾರೆ. ಅದೇ
ಹೌದಾ?
ಗಾಯ್ಸ್ ಕಲ್ಯಾಣಿ ಹುಡುಕ್ತಾನೆ ಬರ್ತಾ ಇದೀವಿ.
ಎಂತಕ್ಕೆ?
ಗಾಯ್ಸ್ ಆವಾಗಿಂದ ಕಲ್ಯಾಣಿ ಹುಡುಕ್ತಾನೆ ಇದೀವಿ, ಕಲ್ಯಾಣಿ ಸಿಗ್ತಾನೆ ಇಲ್ಲ ಮಗ.
ಅಯ್ಯೋ.
ಇನ್ನೂ ಐತಿ ಕಣ, ಹೋಗ್ತಾ ಹೋಗ್ತಾ ಹೋದ್ರೆ ಇನ್ನೂ ಐತಿ. ಏನೈತಲ್ಲ ಮಗ. ಶಿವಾಲ ಏನ್ ಕಾಣಿಸ್ತಾ ಇದೆ ಇಲ್ಲೇ? ಇದು ರಾಣಿಯವ್ರದ್ದು ಸ್ನಾನಗೃಹ ಇಲ್ಲಿ. ಗಾಯ್ಸ್ ಫೈನಲಿ ಕಲ್ಯಾಣಿ ಹತ್ರ ಬಂದಿವು, ಬಟ್ ನೀರೇ ಇಲ್ಲ. ಇನ್ನೂ ಒಂದ್ ನಾಲ್ಕು ಮಳೆ ಹೊಯ್ವಾಗ ನೀರ್ ಬರಕ್.
ಓಹೋ.
ಇಲ್ಲಿ ಈಜೊಡೆಯೋದು ನಿಷೇಧಿಸಲಾಗಿದೆ ಅಂತೆ. ಫುಲ್ ನೀರ್ ತುಂಬಿದ್ರೆ ಒಳ್ಳೆ ಈಜೊಡಿಬೋದು ಕಣ ಹಾರೋದಕ್ಕೆ. ಗಾಯ್ಸ್ ಸಖತ್ ಅಂದ್ರೆ ಸಖತ್ತಾಗಿದೆ ಇದು ಮಾತ್ರ. ಯಾವ ತರ ಐತೆ ನೋಡಿ ಫಾಗ್ ಎಲ್ಲ. ಗಾಯ್ಸ್ ಇಲ್ಲಿ ಫುಲ್ ತುಂಬಿದಾಗ ಈಜೊಡೆಯೋದ್ ಬಿಟ್ರೆ ಮಾತ್ರ ಸಖತ್ತಾಗಿರ್ತೈತೆ. ಬಟ್ ಈಜೊಡ್ದು ಈಜೊಡ್ ಸತ್ತೋಗ್ತಾರೆ ಈಜ್ ಬರ್ದಾರೆಲ್ಲ ಹೋಗಿ. ಬಟ್ ಅದಕ್ಕಾಗಿನೇ ಬ್ಯಾನ್ ಮಾಡ್ತಾರೆ, ಈಜ್ ಬರೋರಿಗೂ ಎಂಟ್ರಿ ಇಲ್ಲ, ಬರ್ದೇ. ಗಾಯ್ಸ್ ಮೋಸ್ಟ್ಲಿ ರಾಜನ್ ರೂಮ್ ಇದೆ ಅನ್ಸೈತೆ. ರೂಮ್ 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 ಇದು. ಗಾಯ್ಸ್ ಇದು ವಾಶ್ರೂಮು, ಪಕ್ಕ ಟಾಯ್ಲೆಟ್ ಅಣ್ಣ. ಹೋಗ ಇಷ್ಟು ದೊಡ್ಡದು,
ಅವಾಗೆಲ್ಲ ದೊಡ್ಡಕ್ಕಿರ್ತಿದ್ರಲ್ಲ.
ದೊಡ್ಡ ಏನಲ್ಲೇ ಹೌದೇ ಮಗ. ಇವೆಲ್ಲ ನೀರ್ ಟ್ಯಾಂಕಿ, ಇದು ಟಾಯ್ಲೆಟ್. ಗಾಯ್ಸ್ ನಿಮ್ಗೇನ್ ಅನ್ಸೈತೆ? ಇದು ರಾಜನ್ ರೂಮು, ಇದು ಎಲ್ಲ ಟಾಯ್ಲೆಟ್, ಇವೆಲ್ಲ ಸಭೆ. ಸಖತ್ತಾಗಿತ್ತು ಅವಾಗ. ಇವೆಲ್ಲ ಇದ್ದಿದ್ರೆ ಯಾವ ತರ ಇರ್ಬೇಡ ಮಗ.
ನಾನು ನೀನು ಒಂದು ರೂಮ್ ತಾನೇ.
ಅದೇ ಇದೆಲ್ಲ ದೊಡ್ಡ ಇದು ಅನ್ಸುತ್ತೆ ಕಣ ಸಭೆ ಎಂಟರ್ಟೈನ್ಮೆಂಟಿಗಾಗಿ. ಇದೆ ಕೋಟೆ. ಸ ಕೋಟೆ ಮಾತ್ರ ಸಖತ್ತಾಗಿದೆ. ಕೋಟೆ ಕೋಟೆ ಸಖತ್ತಾಗಿರೋ ಐತಿ ಅನ್ನೋದಕ್ಕಿಂತ ವ್ಯೂ ಸಖತ್ತಾಗೈತಿ. ಪೂರ್ತಿ ನಾಶ ಆಗಿದೆ ಪೂರ್ತಿ. ಇದೇನಾದ್ರು ಕೋಟೆ ಜೀವ ಇದ್ದಾಗ ಮಾತ್ರ ಸಖತ್ತಾಗಿತ್ತು. ಈ ಕೋಟೆಗೆ ಬರೋದು ಒಳ್ಳೆ ವ್ಯೂ ಎಂಜಾಯ್ ಮಾಡೋದಕ್ಕೆ, ಒಳ್ಳೆ ಫಾಗ್ ಎಂಜಾಯ್ ಮಾಡೋದಕ್ಕೆ ಬರ್ಬೋದು. ಕೋಟೆ ಅವಶೇಷಗಳು ನೋಡೋದಕ್ಕೆಲ್ಲ ಸಖತ್ತಾಗಿದೆ. ಬನ್ನಿ kavaledurga ಕೋಟೆ ಸಖತ್ತಾಗಿದೆ. ಫುಲ್ ಮಳೆ ಮಾತ್ರ ಇಲ್ಲಿ. ಕೊಪ್ಪೆ ತರೋದು ಮಾತ್ರ ಮರಿಬೇಡ್ರಿ. ಹಂಗೆ ಕೊಚ್ಚಾಗ ಒಂದ್ ಎರಡು ರೊಟ್ಟಿ ಒಕ್ಕು ಬಂದ್ರೆ ಚೆನ್ನಾಗಿರ್ತೈತೆ.
ಆಮೇಲೆ.
ಹೊರಟ್ವಿ ಕೋಟೆಯಿಂದ. ಆ ಕೋಟೆ ಮಾತ್ರ ಸಖತ್ತಾಗಿದೆ. ದೇವಸ್ಥಾನ, ಇಲ್ಲಿನ ಫಾಗು, ವ್ಯೂ, ನೇಚರು ಎಲ್ಲ ಸಖತ್ತಾಗಿದೆ ಡೂಡ್. ಬನ್ನಿ ಒಂದ್ಸಲಿ ನೀವು ವಿಸಿಟ್ ಕೊಡಿ. ಬಟ್ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಆದಷ್ಟು ಎಲ್ಲ ಇಲ್ಲಿ ಹಾಕೋಗಿದ್ದಾರೆ. So so I hope you guys enjoy because it make you subscribe my YouTube channel and as you guys next stay sexy. Bye bye, see you next video, bye guys. ಏನು ಸಖತ್ತಾಗಿದೆಯಲ್ಲ ವ್ಯೂ, ಅದಕ್ಕೆ ಹೊಸನಗರ ಸೈಡ್ ಅಂದರೆ ತುಂಬಾ ತುಂಬ ಇಷ್ಟ.